ಯು ಪಿ ಎ ಸರ್ಕಾರ ಇದ್ದಿದ್ರೆ ಅಥವಾ ಬೇರೆ ಯಾವುದೇ ಪಕ್ಷದ ಸರ್ಕಾರ ಇದ್ದಿದ್ರೆ ದೇವೇಗೌಡರು ಇದೇ ರೀತಿ ಮಾಡ್ತಿದ್ರ?
ದೇವೇಗೌಡರು ಇದೇ ರೀತಿ ಮಾಡ್ತಿದ್ರಾ?
ದೇವೇಗೌಡರು ಮೋದಿಗೆ ಹೆದರಿ ಬಿಜೆಪಿಗೆ ಸರೆಂಡರ್ ಆಗಿದಾರ?
ಬಿಜೆಪಿಗೆ ಸರೆಂಡರ್ ಆಗಿದಾರಾ?
ಮಣ್ಣಿನ ಮಗ ಎನಿಸಿಕೊಳ್ಳುವಂತಹ ದೇವೇಗೌಡರು ರೈತರ ವಿಷಯದಲ್ಲಿ ಹೀಗೇಕೆ ಮಾಡಿದ್ರು?
ರೈತರ ವಿಷಯದಲ್ಲಿ ಹೀಗೆ ಮಾಡಿದ್ರು?
ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಬಹುಭಾಷಾ ನಟ ಪ್ರಕಾಶ್ ರೈ ಅಥವಾ ಪ್ರಕಾಶ್ ರಾಜ್ ಅವರು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರನ್ನ ಭೇಟಿ ಮಾಡಿ, ನೀವು ದೇವನಹಳ್ಳಿ ರೈತರ ಪರ ಮಾತನಾಡಿ, ಆ ರೈತರಿಗೆ ಭೂಮಿ ಉಳಿಸ್ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿ ಅನ್ನುವಂತಹ ಮನವಿಯನ್ನ ಮಾಡಿದರೆ, ಇದಕ್ಕೆ ದೇವೇಗೌಡರು ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ. ಅವರು ಯಾವ ರೀತಿ ನಡ್ಕೊಂಡಿದ್ದಾರೆ ಮತ್ತೆ ಯಾವ ಸಂದರ್ಭದಲ್ಲಿ ಪ್ರಕಾಶ್ ರೈ ದೇವೇಗೌಡರನ್ನ ಭೇಟಿ ಮಾಡಿದ್ರು, ಎಲ್ಲಿ ಭೇಟಿ ಮಾಡಿದ್ರು, ಅದಕ್ಕೆ ದೇವೇಗೌಡರ ರಿಯಾಕ್ಷನ್ ಏನಿತ್ತು, ದೇವೇಗೌಡರು ಈಗ ಯಾಕೆ ಹಿಂಗ್ ಮಾಡಿದ್ರು, ಈ ವಯಸ್ಸಿನಲ್ಲಿ ದೇವೇಗೌಡರಿಗೆ ಏನಾಗಿದೆ, ಅವ್ರು ಯಾಕೆ ಹೀಗೆ ನಡ್ಕೊಳ್ತಿದ್ದಾರೆ ಅನ್ನುವಂಥ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಜೊತೆಗೆ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ಮೊದಲಿಗೆ ಯಾವ ಸಂದರ್ಭದಲ್ಲಿ ಪ್ರಕಾಶ್ ರೈ ಅವರು ದೇವೇಗೌಡರನ್ನ ಭೇಟಿ ಮಾಡಿದ್ರು, ಅದರ ಹಿನ್ನೆಲೆ ಏನು ಅಂತ ಹೇಳ್ಬಿಡ್ತೀನಿ. ನಿನ್ನೆ ದೆಹಲಿನಲ್ಲಿ ಈ ಭೂಸ್ವಾಧೀನ ಕಾನೂನಿನ ಅನುಷ್ಠಾನಕ್ಕೆ ಸಂಬಂಧಪಟ್ಟಂತೆ ಸಂಸದೀಯ ಸಮಿತಿ ಸಭೆ ನಡೀತಾ ಇತ್ತು. ಆ ಸಭೆಗೆ ಕಾಂಗ್ರೆಸ್ನ ಹಿರಿಯ ಸಂಸದ ಸಪ್ತಗಿರಿ ಉಲಾಕಾ ಎನ್ನುವವರ ನೇತೃತ್ವದ ಸಭೆಗೆ ಬೇರೆ ಎಲ್ರಿಗೂ ಅಧಿಕಾರಿಗಳಿಗೆ, ಸಂಸದರಿಗೆ ಅವಕಾ ಆಹ್ವಾನ ಕೊಟ್ಟ ರೀತಿಯಲ್ಲಿ ಕೆಲವು ಸಾಮಾಜಿಕ ಹೋರಾಟಗಾರರಿಗೂ ಕೂಡ ಆಹ್ವಾನವನ್ನು ನೀಡಿದ್ದು. ಅದರಲ್ಲಿ ಮೇಧಾ ಪಾಟ್ಕರ್ ಅವರು ಮತ್ತು ಪ್ರಕಾಶ್ ರೈ ಅವರು ಕೂಡ ಇದ್ರು. ಇವರು ಸಂಸತ್ ಭವನಕ್ಕೆ ಹೋದ್ರು, ಮೇಧಾ ಪಾಟ್ಕರ್ ಮತ್ತೆ ಪ್ರಕಾಶ್ ರೈ ಅವರು. ಆಗ ಅಲ್ಲಿದ್ದಂತಹ ಬಿಜೆಪಿಯ ಸಂಸದರು ಆಕ್ಷೇಪವನ್ನು ವ್ಯಕ್ತಪಡಿಸಿದರು, ಸಾಮಾಜಿಕ ಹೋರಾಟಗಾರರನ್ನ ಯಾಕೆ ನೀವು ಈ ಸಭೆಗೆ ಕರೆದಿದ್ದೀರಿ ಅಂತ. ಆಕ್ಚುಲಿ ಬೇರೆ ಬೇರೆ ಸಂಸದೀಯ ಸಮಿತಿಯ ಮುಂದೆ ಬೇರೆ ಬೇರೆ ಅಧಿಕಾರಿಗಳನ್ನ, ಅಂದ್ರೆ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಅಧಿಕಾರಿಗಳನ್ನ, ಬ್ಯಾಂಕ್ ಮ್ಯಾನೇಜರ್ಗಳನ್ನ, ಸಿ ಇ ಒಗಳನ್ನ, ಮತ್ತೆ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ವ್ಯಕ್ತಿಗಳನ್ನ, ಅಂದ್ರೆ ಸಾಮಾಜಿಕ ಹೋರಾಟಗಾರರು ಅಥವಾ ವಕೀಲರು, ಈ ಥರದವ್ರನ್ನ ಕರೆಸಿ ಮಾತನಾಡ್ತಾರೆ. ಅವರಿಂದ ಸಾಕ್ಷ್ಯಗಳನ್ನ ಸಂಗ್ರಹಿಸ್ತಾರೆ, ಕೆಲವೊಮ್ಮೆ ಮಾಹಿತಿಗಳನ್ನ ಪಡ್ಕೊಳ್ತಾರೆ, ಹೇಳಿಕೆಗಳನ್ನ ದಾಖಲಿಸ್ಕೊಳ್ತಾರೆ. ಇದು ನಡ್ಕೊಂಡು ಬಂದಿದೆ. ಆದ್ರೆ ಇವರಿಬ್ಬರನ್ನ ಕರೆದಿದ್ದಕ್ಕೆ ಬಿಜೆಪಿ ಸಂಸದರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲ, ಅವರೆಲ್ಲರೂ ಕೂಡ ವಾಕೌಟ್ ಮಾಡಿದ್ರು ಸಭೆಯಿಂದ. ಜೊತೆಗೆ ಆ ನಮ್ಮ ಸಮಿತಿಯ ನೇತೃತ್ವ ವಹಿಸಿದಂತಹ ಸಪ್ತಗಿರಿ ಉಲಾಕ ಅವ್ರಿಗೆ ಒತ್ತಡವನ್ನ ಕೂಡ ಏರ್ಲಾಯ್ತು, ಈ ಸಭೆಯನ್ನ ರದ್ದು ಮಾಡಿ ಅಂತ. ಸ್ಪೀಕರ್ ಕಚೇರಿಯಿಂದನೇ ಸಭೆಯನ್ನ ರದ್ದು ಮಾಡಿ, ಕೋರಂ ಇಲ್ಲ, ಆ ಕಾರಣಕ್ಕೋಸ್ಕರ ಸಭೆಯನ್ನ ರದ್ದು ಮಾಡಿ ಅನ್ನುವಂತಹ ಒತ್ತಡಗಳು ಬಂದು.
ಆಗ Prakash Rai ಅವರಿಗೆ ವಿಧಿ ಇರಲಿಲ್ಲ, ಅವರು ದೇವೇಗೌಡರನ್ನ ಅಪ್ರೋಚ್ ಮಾಡಿದರು. ಯಾಕೆ ಅಂದ್ರೆ ಈ ಸಮಿತಿಯಲ್ಲಿ ದೇವೇಗೌಡರು ಕೂಡ ಒಬ್ಬ ಸದಸ್ಯರಾಗಿದ್ರು, ಅವರು ಕೂಡ ಅಲ್ಲೇ ಇದ್ರು. ಸಂಸದೀಯ ಸಮಿತಿ ಸಭೆ ನಡೆದಿದ್ರೆ ದೇವೇಗೌಡರು ಕೂಡ ಅಲ್ಲಿ ಪಾಲ್ಗೊಂಡಿರ್ತಿದ್ರು, ಅದೇನ್ ಮಾತಾಡಿರ್ತಿದ್ರು ಗೊತ್ತಿರಲಿಲ್ಲ, ಬಟ್ ಅವರು ಅಲ್ಲಿದ್ರು. ಆದ್ರೆ ಸಭೆ ರದ್ದಾಗುವ ಹಂತದಲ್ಲಿತ್ತು. ಆಗ Prakash Rai ಅವರು ದೇವೇಗೌಡರ ಬಳಿ ಮನವಿಯನ್ನ ಮಾಡಿಕೊಂಡ್ರು, ಸರ್ ನೀವು ಮಾತನಾಡಿ, ನೀವು ಮಾತನಾಡಿದ್ರೆ ಹೆಚ್ಚಿನ ತೂಕ ಇರುತ್ತೆ, ದೇವನಹಳ್ಳಿಯ ರೈತರ ವಿಷಯ, ದೇವನಹಳ್ಳಿಯ ರೈತರನ್ನ ಜಮೀನನ್ನ ಸರ್ಕಾರ ಕಿತ್ಕೊಳ್ಳಿಕ್ಕೆ ಹೊರಟಿದೆ, ರೈತರಿಗೆ ಭೂಮಿಯನ್ನ ಉಳಿಸ್ಕೊಡ್ಬೇಕು ಅಂದ್ರೆ ನಿಮ್ಮಂಥವ್ರು ಮಾತಾಡಬೇಕು, ಮಾತಾಡಿ, ನೀವು ಮಣ್ಣಿನ ಮಕ್ಕಳು ಮಾತಾಡಿ ಅಂತೇಳಿ ಮನವಿಯನ್ನ ಮಾಡಿಕೊಂಡ್ರು. ಪರಿಪರಿಯಾಗಿ ಮನವಿಯನ್ನ ಮಾಡಿದ್ದಾರೆ Prakash Rai. ಆದ್ರೆ ದೇವೇಗೌಡರು ಒಂದೇ ಒಂದು ಮಾತಾಡಿಲ್ಲ ನನಗೆ ತಿಳಿದು ಬಂದಿರುವಂತಹ ಮಾಹಿತಿಗಳ ಪ್ರಕಾರ. ನೋಡಿ ನಕ್ಕು ಸುಮ್ಮನಾಗ್ಬಿಟ್ಟಿದ್ದಾರೆ. ಅದು ಒಂದು ರೀತಿಯಲ್ಲಿ ಕುಹಕನಗೆಯನ್ನ ನಕ್ಕಿದ್ದಾರೆ ದೇವೇಗೌಡರು. ಅಂದ್ರೆ ಮಣ್ಣಿನ ಮಗ ಅಂತ ಹೇಳಿಸ್ಕೊಳ್ಳುವಂತಹ ದೇವೇಗೌಡರು ರೈತರ ವಿಷಯದಲ್ಲಿ, ಸರ್ಕಾರ ಯಾವ್ದಾದ್ರೂ ಇರಲಿ, ರೈತರ ವಿಷಯದಲ್ಲಿ ಏನೋ ಚರ್ಚೆ ಆಗ್ತಿದೆ, ಸಾಮಾಜಿಕ ಹೋರಾಟಗಾರರು ಮಾತನಾಡ್ತಿದ್ದಾರೆ, ಈ ಹಂತಕ್ಕೆ ಬಂದಿದೆ, ಅವರು ಕೇಂದ್ರದ ಸಂಸದೀಯ ಸಮಿತಿ ಸಭೆಗೆ ಈ ವಿಷಯವನ್ನ ಗಮನಕ್ಕೆ ತರಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ, ನಾನು ಮಾತಾಡಬೇಕು ಅನ್ನುವಂತಹ ಜವಾಬ್ದಾರಿಯನ್ನ ಮರೆತು ದೇವೇಗೌಡರು ಮೌನಕ್ಕೆ ಶರಣಾಗಿದ್ರು. ಒಂದ್ ಸೆಕೆಂಡ್ ಹೇಳ್ತಿದ್ದೀನಿ, ಇದು ನನಗೆ ಸಿಕ್ಕಿರುವಂತಹ ಖಚಿತವಾದಂತಹ ಮಾಹಿತಿ. ಈಗ ದೇವೇಗೌಡರು ಯಾಕೆ ಹಾಗೆ ಮಾಡಿದ್ರು ಅಂತಂದ್ರೆ it's very simple. ಇತ್ತೀಚೆಗೆ ದೇವೇಗೌಡರು ಮಾತುಗಳನ್ನು ನೀವೆಲ್ಲ ಗಮನಿಸಿರ್ತಾರೆ ವೀಕ್ಷಕರೇ. ಅವರು ಬಿಜೆಪಿಯವರೇ ನಾಚ್ಕೊಳ್ಳೋ ರೀತಿನಲ್ಲಿ ಮೋದಿಯನ್ನ ಹೊಗಳ್ತಾ ಇರ್ತಾರೆ. ಅದನ್ನ ನಾವು ಸಾಮಾನ್ಯ ಜನರ ಭಾಷೆಯಲ್ಲಿ ಹೇಳೋದಾದ್ರೆ ಮೋದಿಗೆ ಬಕೆಟ್ ಹಿಡಿತಿರ್ತಾರೆ ದೇವೇಗೌಡರು ಮತ್ತೆ ಅವ್ರ ಮಗ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವ್ರ ವಿಷಯ ಬಿಡಿ, ಈಗ ಅವರು ಏನೋ ಅನಗತ್ಯ. ದೇವೇಗೌಡರು ಮೋದಿಯ ಬಗ್ಗೆ ಅಷ್ಟೆಲ್ಲ ಮಾತನಾಡ್ತಾ ಮಾತನಾಡ್ತಾ ಒಂದು ರೀತಿಯಲ್ಲಿ ಸರೆಂಡರ್ ಆಗಿರುವ ಕಾರಣಕ್ಕೋಸ್ಕರನೋ ಏನೋ ರೈತರ ವಿಷಯವನ್ನ ಮರ್ತಿದ್ದಾರೆ. ನೀವು ಅವ್ರ ಜೊತೆ ಜಗಳ ಮಾಡಿ ಅಂತ ಹೇಳ್ತಿಲ್ಲ, ಫೈಟ್ ಮಾಡಿ ಹೋರಾಟ ಮಾಡಿ ನಿಷ್ಠುರ ಮಾಡ್ಕೊಳ್ಳಿ ಅಂತ ನಾವು ಖಂಡಿತ ಕೇಳ್ತಿಲ್ಲ. ಆದ್ರೆ ದೇವೇಗೌಡರು ಏನೇ ಆಗ್ಲಿ, ಭೂಮಿ ಬಗ್ಗೆ ಇರಲಿ, ನೆಲ ಜಲದ ಬಗ್ಗೆ, ಕರ್ನಾಟಕದ ಬಗ್ಗೆ ಮಾತನಾಡಿದ್ರೆ ಅದಕ್ಕೊಂದು ತೂಕ ಇರುತ್ತಲ್ವಾ? ಆ ಏನೋ ಸಂಸದೀಯ ಸಮಿತಿಯ ಅಧ್ಯಕ್ಷರಿಗೆ ಮತ್ತು ಸಂಸದರಿಗೆ ಮನವಿ ಮಾಡಿಕೊಂಡು ಸಭೆ ಮಾಡೋಣ, ಚರ್ಚೆ ಮಾಡೋಣ. ಈಗ ಮತ್ತೆ ಸಭೆಗೆ ಆಹ್ವಾನ ಅಂತೂ ನೀಡಾಗೋಗಿದೆ, ಅವರಿಬ್ರು ಬಂದಿದ್ದಾರೆ, ಅವ್ರ ಅಭಿಪ್ರಾಯ ತಗೊಂಡು ಕಳಿಸಿದ್ರೆ ಏನಾಗ್ತಿತ್ತು? ಇವ್ರೇನು ಪರವಾಗಿ ನಿರ್ಧಾರ ಮಾಡಬೇಕು ಅಂತ ಏನಿರ್ಲಿಲ್ಲ, ಆಕ್ಚುಲಿ ಮಾಡ್ತಿರ್ಲಿಲ್ಲ ಈಗಿನ ಪರಿಸ್ಥಿತಿನಲ್ಲಿ. ಆದ್ರೆ ಅಟ್ಲೀಸ್ಟು ಅವರ ಅಹವಾಲನ್ನ ಕೇಳುವಂತಹ ಒಂದು ಔದಾರ್ಯವನ್ನ, ಉದಾರತೆಯನ್ನ ಕೂಡ ತೋರ್ಲಿಲ್ಲ. ಅಂತಹ ಪ್ರಯತ್ನವನ್ನ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಮಾಡಲಿಲ್ಲ. ಅದು ಈಗ ಬಹಳ ಆಕ್ಷೇಪ ಕೇಳ್ಬರ್ತಿರೋದು ದೇವೇಗೌಡರ ಬಗ್ಗೆ.
ಯಾಕಂದ್ರೆ ಮಾತು ಮಾತಿಗೂ ಹೇಳ್ತಿರ್ತೀವಲ್ವ, ಅವ್ರ ಮಣ್ಣಿನ ಮಗ, ಮಣ್ಣಿನ ಮಕ್ಕಳು ದೇವೇಗೌಡರು ಅಂತಂದ್ರೆ ಮತ್ತು ಅವ್ರ ಕುಟುಂಬ ಅಂದ್ರೆ ಅಂತ. ಆದ್ರೆ ಅವ್ರ ರೈತರ ಬಗ್ಗೆ ಮಾತಾಡ್ಬೇಕು ತಾನೆ. ಮತ್ತೆ ಇದು ಕಳ್ಕೊಳ್ಳೋದೇನಿರ್ತಿತ್ತು? ನಿಮ್ಗೆ ಮೋದಿಯ ಬಗ್ಗೆ ಹೆದರಿಕೆ ಇಲ್ಲದೆ ಇದ್ರೆ, ಬಿಜೆಪಿಯ ಬಗ್ಗೆ ಹೆದರಿಕೆ ಇಲ್ಲದೆ ಇದ್ರೆ ಖಂಡಿತ ಮಾತಾಡ್ಬೇಕಿತ್ತು. ಅವ್ರಿಗೆ ಈಗ ಯಾರ ರೈತರಿಗೆ ಭೂಮಿಯನ್ನು ನೀಡಲಾಗಿದೆಯಲ್ಲ, ಆ ಭೂಮಿಯನ್ನ ಅವ್ರು ಉಳಿಸ್ಕೊಡಿ ಅಂತ ಕೇಳ್ತಿರೋದು ಅಷ್ಟೇ. ಇಲ್ಲಿ ಇಲ್ಲಿ ಯಾವ್ದೊಂದು ಬೇರೆ ಹಣಕಾಸಿನ ವ್ಯವಹಾರ ಇಲ್ಲ. ಫಸ್ಟ್ ಆಫ್ ಆಲ್ ರೈತರ ಜೊತೆಗೆ ನಿಂತೆ ಅಂತ ನಿಮ್ಗೊಂದು ಹೆಚ್ಚುಗಾರಿಕೆ ಇರ್ತಿತ್ತು. ಇಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ನಿಮ್ಗೊಂದು ಹಸ್ತ ಸಿಗ್ತಾ ಇತ್ತು. ಆದ್ರೆ ಇದು ಅಫ್ಕೋರ್ಸ್ ಇದೇನಂತೆ ಒಂದ್ ಕಡೆ ಹಂಗೆ ಮಾಡಿದಾಗ ಕೇಂದ್ರ ಸರ್ಕಾರಕ್ಕೆ ಬೇರೆ ಕಡೆಯೂ ಹಂಗೆ ಮಾಡಬೇಕಾದಂಥ ಒತ್ತಡ ಬರುತ್ತೆ. ಆ ಕಾರಣಕ್ಕೋಸ್ಕರವೋ ಏನೋ ಒಟ್ಟಿನಲ್ಲಿ ಅವರು ಮೋದಿ ಸರ್ಕಾರದ ವಿರುದ್ಧ ಏನನ್ನೂ ಮಾತಾಡಲಿಕ್ಕೆ ಸಿದ್ಧ ಇಲ್ಲ. ಇಲ್ಲಿವರೆಗೂ ನೋಡಿ ಅವ್ರು ಮೋದಿ ಬಗ್ಗೆ ಮಾತಾಡ್ತಾರೆ, ಸರ್ಕಾರದ ಆಡಳಿತ ವೈಖರಿ, ಇನ್ನೊಂದು ಪಾಲಿಸಿಗಳು, ಇದ್ರ ಬಗ್ಗೆ ಯಾವುದನ್ನು ಮಾತಾಡ್ತಾ ಇಲ್ಲ ದೇವೇಗೌಡರು. ಮೋದಿ ಇಲ್ಲ ಅಂದ್ರೆ ಈ ದೇಶಕ್ಕೆ ಆಳೋರ್ ಗತಿನೇ ಇಲ್ಲ ಅನ್ನೋ ರೀತಿ ಮಾತಾಡಿದ್ರು ಮೊನ್ಮೊನ್ನೆ. ಅಂತಹ ದೇವೇಗೌಡರು ರೈತರ ವಿಷಯವನ್ನ ಇಷ್ಟು ದಿನ ದೇವೇಗೌಡರು ರಾಜಕಾರಣ ಮಾಡ್ಕೊಂಡ್ ಬಂದದ್ದು ಯಾರ ಹೆಸರಿನಲ್ಲಿ? ರೈತರ ಹೆಸರಿನಲ್ಲಿ ಅಲ್ವಾ? ನಾವು ಮಣ್ಣಿನ ಮಕ್ಕಳು ಅಂತ ಹೇಳ್ಕೊಂಡಲ್ವಾ? ಹಂಗಿದ್ಮೇಲೆ ದೇವನಹಳ್ಳಿ ರೈತರು ರೈತರಲ್ವಾ? ಅವ್ರ ಭೂಮಿ ಕೃಷಿ ಭೂಮಿ ಅಲ್ವಾ? ಅದನ್ನ ಅವ್ರಿಗೆ ಉಳಿಸ್ಬೇಕಾಗೋ ಇಲ್ವಾ? ದೇವೇಗೌಡರಿಗೆ ಇದೆಲ್ಲ ಯಾಕೆ ಅರ್ಥ ಆಗಲ್ಲ? ಖಂಡಿತ ಅರ್ಥ ಆಗಲ್ಲ ಅಂತಲ್ಲ, ಅರ್ಥ ಆಗುತ್ತೆ. ಆದ್ರೆ ಅವ್ರಿಗೆ ಮೋದಿ ವಿರುದ್ಧ ಮಾತಾಡ್ಲಿಕ್ಕೆ ಅವ್ರು ಸಿದ್ಧರಿಲ್ಲ. ಕೇಂದ್ರ ಸರ್ಕಾರದ ನೀತಿ ನಿರೂಪಣೆಯ ಬಗ್ಗೆ ಮಾತಾಡ್ಲಿಕ್ಕೆ ಅವ್ರು ಸಿದ್ಧರಿಲ್ಲ. ಅದಕ್ಕೆ ಮೌನಕ್ಕೆ ಜಾರ ಜಾರ್ಕೊಂಡಿದ್ದಾರೆ ದೇವೇಗೌಡರು. ಈಗ ಮಾಡುವ ಮುಖಾಂತರ, ಅದರಲ್ಲೂ ಈ ವಯಸ್ಸಿನಲ್ಲಿ ಅವರ ಕ್ರೆಡಿ ಕ್ರೆಡಿಬಿಲಿಟಿಯನ್ನ, ಅವ್ರ ಮೇಲಿರುವ ಗೌರವವನ್ನ ಅವರೇ ಅವರೇ ಬಹಳ ಕಳ್ಕೊಳ್ತಾ ಇದ್ದಾರೆ. ಬೇರೆ ಪಾಲಿಟಿಕ್ಸ್ ಅಲ್ಲಿ ನೀವು ಏನಾದ್ರು ಮಾಡಿ ಆಯ್ತು, ಮೋದಿ ಜಪನೆ ಮಾಡಿ, ಕಾಂಗ್ರೆಸ್ಸಿಗೆ ಬೈರಿ, ರಾಹುಲ್ ಗಾಂಧಿಗೆ ಬೈರಿ, ಸಿದ್ದರಾಮಯ್ಯ ಅವರು ಬೈರಿ, ಓಕೆ. ಆದ್ರೆ ಇದು ರೈತರ ವಿಷಯ, ದೇವನಹಳ್ಳಿಯ ರೈತರ ವಿಷಯ ಅಲ್ಲಿ ಬಹಳ ಗಂಭೀರ ಆಗ್ತಾ ಇದೆ, ದೊಡ್ಡ ಮಟ್ಟದ ಪ್ರತಿಭಟನೆ ನಡೀತಿದೆ. ಈಗ ನಾನು ರೈತರ ಪರ ನಿಲ್ಬೇಕು ಅನ್ನುವಂತಹ ಒಂದು ಕನಿಷ್ಠ ಸೌಜನ್ಯವನ್ನ ಅಥವಾ ಜವಾಬ್ದಾರಿಯನ್ನ ದೇವೇಗೌಡರಂತ ದೇವೇಗೌಡರು ಹಿರಿಯರು ತೋರ್ಲಿಲ್ವಲ್ಲ. ಇದು ನಿಜಕ್ಕೂ ಅವ್ರ ಬಗ್ಗೆ ಬಹಳ ಅಭಿಮಾನ ಇಟ್ಕೊಂಡಿರೋರ್ಗೂ ಒಳಗೊಳಗೆ ಅವ್ರು ಬೇರೆ ಬೇರೆ ಕಾರಣಕ್ಕೆ ಮೇಲ್ಗಡೆ ಅವ್ರ ಗೌರವವನ್ನು ಅಭಿಮಾನವನ್ನು ತೋರಿಸ್ಕೊಳ್ಬೋದು. ಖಂಡಿತ ಒಳಗೆ ಎಲ್ರಿಗೂ ಕೂಡ ಇದು ದೇವೇಗೌಡರ ಬಗ್ಗೆ ಒಂದು ಅಸಹ್ಯವನ್ನ ಸೃಷ್ಟಿಸಿರುತ್ತೆ. ಥೋ ದೇವೇಗೌಡರು ಹಿಂಗಾಗ್ಬಿಟ್ರ ಅಂತ ಅನ್ಸಿರುತ್ತೆ. ಇನ್ನು ಮುಂದೆನಾದ್ರೂ ಅಟ್ಲೀಸ್ಟ್ ದೇವೇಗೌಡರು ಒಂದ್ ಕೆಲಸ ಮಾಡಬೇಕು. ಈಗ ದೇವನಹಳ್ಳಿ ರೈತರ ಬಗ್ಗೆ, ದೇವನಹಳ್ಳಿ ರೈತರು ಅಂತಲ್ಲ, ಎಲ್ಲ ರೈತರ ಬಗ್ಗೆ, ಕರ್ನಾಟಕದ ಬಗ್ಗೆ ಅಂತ ಹೇಳ್ತಿಲ್ಲ, ಇಡೀ ದೇಶದ ರೈತರ ಬಗ್ಗೆ. ರೈತರಿದ್ರೆ ನಾವು, ಅನ್ನ ಅನ್ನ ಇದ್ರೇನೆ ನಾವು. ಸೊ ರೈತರ ಬಗ್ಗೆ ಮಾತಾಡ್ತಾ ಇದ್ರೆ ಅಟ್ಲೀಸ್ಟ್ ಇನ್ ಮುಂದಕ್ಕೆ ದೇವೇಗೌಡರು ನಾವು ಮಣ್ಣಿನ ಮಕ್ಕಳು ಅಂತ ಹೇಳ್ಕೋಬಾರ್ದು, ಮೊಸಳೆ ಕಣ್ಣೀರನ್ನ ಸುರಿಸಬಾರ್ದು.
ಇದು Prakash Rai ಅವರ ವಿಷಯ ಅಲ್ಲ. Prakash Rai ಇರಲಿ, ಅಲ್ಲಿ ಇನ್ನೊಬ್ರು ಯಾರೇ ಇರಲಿ, ದೇವೇಗೌಡರು ಸ್ಪಂದಿಸಬೇಕಾಗಿತ್ತು. ಪ್ರಕಾಶ್ ರೈಗೂ ಬಿ ಜೆ ಪಿಗೂ ಬೇರೆ ಥರದ ಜಗಳ, ಒಂದು ಐಡಿಯಾಲಜಿಕಲಿ ಅವ್ರದ್ದಿಬ್ಬರು ಕಿತ್ತಾಟ ಇದ್ದೇ ಇದೆ. ಅದಕ್ಕೋಸ್ಕರ ದೇವೇಗೌಡರು ಯಾಕೆ ಈಲ್ಡ್ ಆಗಬೇಕು ರೈತರ ವಿಷಯದಲ್ಲಿ? ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, Prakash Rai ಮುಖ್ಯ ಅಲ್ಲ, ನಾನು ರೈತರ ಬಗ್ಗೆ ಮಾತಾಡ್ತೀನಿ ಅಂತೇಳಿ ರೈತರ ಬಗ್ಗೆ ಮಾತಾಡಬೇಕಿತ್ತು. ಮಾತಾಡಿಲ್ಲ ದೇವೇಗೌಡರು, ತುಟಿ ಬಿಚ್ಚಿಲ್ಲ. ಹೇಳಿದ್ನಲ್ಲ, ಒಂದ್ಸಲ ನಕ್ಕು ಸುಮ್ಮನಾಗ್ಬಿಟ್ಟಿದ್ದಾರೆ. ಅದು ವ್ಯಂಗ್ಯನಿಗೆ. ದೇವೇಗೌಡರಿಗೆ ಇದು ಶೋಭೆ ತರುವಂಥದ್ದಲ್ಲ. ಅಫ್ಕೋರ್ಸ್ ಹಿಂದೆ ಅವರು ರೈತರ ಪರ ಹೋರಾಟ ಮಾಡಿಲ್ಲ ಅಂತಲ್ಲ, ಮಣ್ಣಿನ ಮಗ ಅನ್ನೋ ಬಿರುದೇ ಸುಮ್ ಸುಮ್ಮನೆ ಸಿಕ್ಕಿಲ್ಲ. ಹಿಂದೆ ಖಂಡಿತ ರೈತರ ಪರ ಬಗ್ಗೆ ಮಾತನಾಡಿದ್ದಾರೆ, ಹೋರಾಟ ಮಾಡಿದ್ದಾರೆ, ರೈತರಿಗೋಸ್ಕರ ಕೆಲಸ ಮಾಡಿದ್ದಾರೆ. ಆದರೆ ಈಗ ಮಗನಿಗೋಸ್ಕರನೋ, ಬಿ ಜೆ ಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರನೋ, ಮೋದಿಯ ಬಗ್ಗೆ ಇನ್ಯಾವ ಭಯ ಇದೆಯೋ ಗೊತ್ತಿಲ್ಲ, ಈ ಹಂತದಲ್ಲಿ ಅವರು ಅವರ ಮೌನ ಇದೆಯಲ್ಲ, ಅದರಲ್ಲೂ ರೈತರ ಬಗ್ಗೆ ಇರುವಂತಹ ಮೌನ ಇದೆಯಲ್ಲ, ಅದು ಅವರ ಮೇಲಿರುವಂತಹ ಗೌರವವನ್ನು, ಪ್ರೀತಿಯನ್ನ, ಅಭಿಮಾನವನ್ನ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ವೀಕ್ಷಕರೇ, ನಿಮಗೆ ಬಿಟ್ಟಿದ್ದು ಆಗಿರೋದೆಷ್ಟು, ನನಗೆ ಸಿಕ್ಕಿರುವಂಥ ಖಚಿತವಾದಂಥ ಮಾಹಿತಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ದೇವೇಗೌಡರ ಬಗ್ಗೆ ಸ್ವಲ್ಪ, ಯಾಕೆಂದರೆ ಈ ನಾಡಿನ ರೈತರ ಪರವಾಗಿರೋ ಕಾರಣಕ್ಕೋಸ್ಕರ ನಾನು ಸ್ವಲ್ಪ ಅಗ್ರೆಸಿವ್ ಆಗಿ ಕೂಡ ಮಾತಾಡಿದ್ದೀನಿ. ಅಭಿಪ್ರಾಯ ಒಂದದು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ಮತ್ತೊಮ್ಮೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಈ ಥರದ ವಿಷಯಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೋಸ್ಕರ ನೀವು Bookanakere Diary ಯನ್ನು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.